Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶುಕ್ರವಾರ ಒಂದು ದಿನ ನೀವು ಈ ಪರಿಹಾರನ ಅಂದರೆ ಈ ಸಣ್ಣ ಕೆಲಸವನ್ನು ನಿಮ್ಮ ಮನೆಯ ಹೊಸ್ತಿಲ ಬಳಿ ಮಾಡಿಕೊಂಡ್ರೆ ನಿಮಗೆ ಪೂರ್ತಿ ಲಕ್ಷ್ಮೀದೇವಿಯ ಅನುಗ್ರಹ ಸಿಗುತ್ತೆ. ನಾವು ಯಾಕೆ ಹೊಸ್ತಿಲಿಗೆ ಅಷ್ಟೊಂದು ಪ್ರಾಮುಖ್ಯವನ್ನು ಕೊಡ್ತೀವಿ ಅಂದರೆ, ನಮ್ಮ ಮನೆಗೆ ದುಷ್ಟಶಕ್ತಿಗಳಾಗಲಿ ದೈವಶಕ್ತಿಗಳಾಗಲಿ ಪ್ರವೇಶ ಆಗಬೇಕು ಅಂದರೆ ಅದು ಹೊಸ್ತಿಲ ಒಳಗೆ ಅಂದರೆ ಹೊಸ್ತಿಲಿನಿಂದನೇ ಬರಬೇಕಾಗುತ್ತಲ್ವ. ಅದಕ್ಕೋಸ್ಕರ ಸದಾ ನಾವು ಒಂದು ಹೊಸ್ತಿಲನ್ನು ಲಕ್ಷ್ಮೀ ದೇವಿಗೆ ಹೋಲಿಸುವಂಥದ್ದಾಗುತ್ತೆ. ಆ ತಾಯಿಯನ್ನು ನಾವು ಆರಾಧನೆ ಮಾಡೋದಕ್ಕೆ ಈ ರೀತಿ ಪೂಜೆಗಳನ್ನು ಮಾಡಿಕೊಂಡಾಗ ಹಾಗೂ ಈ ಕೆಲಸಗಳನ್ನು ಮಾಡಿಕೊಂಡಾಗ ಆ ತಾಯಿ ನಮಗೆ ಪ್ರಸನ್ನಳಾಗಿ ಏನು ನಮಗೆ ಕೋರಿಕೆಗಳಿರುತ್ತೆ ನೋಡಿ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಅಥವಾ ಕೋರಿಕೆಯಲ್ಲಿ ನಾವು ಇದ್ದೇ ಇರ್ತೀವಿ. ಆಸೆ ಅನ್ನೋದು ಮನುಷ್ಯನಿಗೆ ಕಡಿಮೆ ಆಗೋದಿಲ್ಲ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಸದಾಕಾಲ ನಮ್ಮ ಮನೆ ತುಂಬ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಬಯಸುವಂಥ ಯಾರೇ ಮಾಡ್ಕೊಳ್ಬಹುದು ಇದನ್ನು. ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಅಂತ ಏನೂ ಭೇದ ಇಲ್ಲ, ಮಾಡ್ಕೊಳ್ಬಹುದು. ಮಾಡಿಕೊಳ್ಳುವಂಥವರು ಬೆಳಗ್ಗೆನೇ ನೀವು ಸ್ನಾನ ಮಾಡಿ ಶುಚಿ ಮಾಡಿಕೊಂಡು ಈ ಕೆಲಸಕ್ಕೆ ನೀವು ಲಕ್ಷ್ಮೀ ದೇವಿಯ ಮತ್ತೊಂದು ಪ್ರತಿರೂಪ ಅಂತಲೇ ಹೇಳ್ಬಹುದು. ಈ ಧನಿಯವನ್ನು ಯಾರು ಪೂಜೆಗೆ ಬಳಸ್ಕೊಳ್ತಾರೆ ಹಾಗೂ ಈ ಪರಿಹಾರಗಳಿಗೆ ಬಳಸ್ಕೊಳ್ತಾರೋ ಅವರ ಮನೆಯಲ್ಲಿ ಆ ತಾಯಿ ನೆಲೆಸಿರ್ತಾಳೆ. ಹಾಗೂ ನೀವು ನೋಡಿ, ಗೊತ್ತೋ ಗೊತ್ತಿಲ್ಲದೋ ನಮಗೆ ಕೆಲವೊಂದು ವಸ್ತುಗಳನ್ನು ಕೈಯಿಂದ ಕೈಗೆ ತಗೊಳ್ಳುವಂಥದ್ದು ಅಂದರೆ ನಮ್ಮ ಅಪೋಸಿಟ್ ಎದುರು ಇರುವಂಥ ಮನುಷ್ಯರಿಗೆ ಈ ವಸ್ತುಗಳನ್ನು ನಮ್ಮ ಕೈಯಾರ ಕೊಡೋದು ತುಂಬ ಅಂದರೆ ತುಂಬ ಕಷ್ಟಗಳಿಗೆ ದಾರಿ ಮಾಡಿ ಕೊಡುತ್ತೆ. ಲಕ್ಷ್ಮೀದೇವಿ ಕೋಪ ಮಾಡಿಕೊಂಡು ನಮ್ಮ ಮನೆಯಿಂದ ಹೊರಗೆ ಹೋಗ್ತಾಳೆ ಸ್ನೇಹಿತರೆ. ಉಪ್ಪನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಕೈಯಿಂದ ಇನ್ನೊಬ್ಬರ ಕೈಗೆ ಕೊಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಕಷ್ಟಗಳೇ ಇರಬಹುದು, ನಿಮ್ಮ ಸಂತೋಷ ಭಾಗ್ಯ ಇರಬಹುದು, ಅದು ಕೂಡ ಅವ್ರಿಗೆ ಹೋಗುತ್ತೆ. ಆ ಥರ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ನೋಡಿ, ಕಪ್ಪು ಎಳ್ಳಾಗಲಿ ಬಿಳಿ ಎಳ್ಳಾಗಲಿ ನಿಮ್ಮ ಕೈಯಾರ ನೀವು ಆ ಥರ ಬೇರೆಯವ್ರಿಗೆ ಕೊಡಬೇಡಿ. ಹಾಗೆ ಎಳ್ಳೆಣ್ಣೆನೂ ಕೂಡ ಅಷ್ಟೇ ಸ್ನೇಹಿತರೆ, ಡೈರೆಕ್ಟಾಗಿ ನಾವು ಕೈಯಿಂದ ಕೈಗೆ ತಗೊಳ್ಬಾರ್ದು. ಹಾಗೆ ಇನ್ನೊಂದು ಬಹಳ ಮುಖ್ಯವಾಗಿ ಹತ್ತಿ ಕಾಟನ್ ಅಂತ ಹೇಳ್ತೀವಲ್ವ, ನಾವು ಬತ್ತಿಗಳು ಮಾಡ್ಕೊಳ್ಳೋದಕ್ಕಾಗಲಿ ಅಥವಾ ತಗೊಳ್ಳೋದಕ್ಕಾಗಲಿ ಇನ್ನೊಬ್ಬರ ಕೈಯಿಂದ ಎತ್ಕೊಡಿ ಅಂತ ಹೇಳೋದು, ಈಸ್ಕೊಳ್ಳೋದು ಆ ಥರ ಮಾಡಬಾರ್ದು. ಹಾಗೆ ಇದನ್ನು ಬತ್ತಿಗಳಾಗಲಿ ಅಥವಾ ಕಾಟನ್ನ ಆಗಲಿ ನೀವು ತಗೊಳ್ಬಾರ್ದು. ಫ್ರೀಯಾಗಿ ಸ್ವಲ್ಪನಾದರೂ ದುಡ್ಡು ಕೊಟ್ಟು ಅವ್ರ ಹತ್ರ ತಗೊಳ್ಬೇಕಾಗುತ್ತೆ. ನಾವು ಎಲ್ಲಾದರೂ ನಮ್ಮ ಮನೆಗಳ ಹತ್ರ ಬೆಳೆದಿದ್ರೆ ಅದು ಒಂಥರ, ಬೇರೆ ಕಡೆ ಏನಾದರೂ ಗಿಡಗಳು ಬೆಳೆದೇ ಇರುತ್ತಲ್ವ, ಅಲ್ಲಿ ನಾವು ಎಷ್ಟು ಚೆನ್ನಾಗಿದೆ ಅಂತ ಏನಾದರೂ ಹತ್ತಿ ತಗೊಳ್ಳುವಾಗ ನೀವೇನು ಮಾಡಬೇಕು ಅಂದರೆ, ಒಂದೇ ಒಂದು ರೂಪಾಯಿ ಆದ್ರೂ ಆ ಗಿಡದ ಬುಡದ ಹತ್ತಿರ ಇಟ್ಬಿಟ್ಟು, ತಾಯಿ ನಾನು ತಗೊಂಡೋಗ್ತಾ ಇದ್ದೀನಿ ಅಂತ ಹೇಳಿ ತಗೊಂಡು ಬರೋದ್ರಿಂದ ನಮ್ಮ ಮನೆಗೆ ಲಕ್ಷ್ಮೀದೇವಿ ಸಿರಿ ಸಂಪತ್ತಿನ ಜೊತೆ ಬರ್ತಾಳೆ ಸ್ನೇಹಿತರೆ. ಆಲ್ಮೋಸ್ಟ್ ಹಳ್ಳಿಗಳಲ್ಲೆಲ್ಲ ಈ ಥರ ಗಿಡಗಳಿದ್ದರೆ ನಾವು ಏನು ಮಾಡ್ತೀವಿ, ನಮ್ಗೆ ಗೊತ್ತಿರೋದಿಲ್ಲ, ಹಿಂದೆ ಮುಂದೆ ನೋಡದೆ ಚೆನ್ನಾಗಿದೆ, ಇದು ಯಾರ್ದು ಅಲ್ಲ, ಹಾಗೇ ಬೆಳೆದಿರುವಂಥದ್ದು ಅಂತಂದ್ಬಿಟ್ಟು ನಾವು ತಗೊಳ್ಬಿಡ್ತೀವಿ. ಆ ಥರ ತಗೊಳ್ಳೋದಕ್ಕೆ ಹೋಗಬೇಡಿ, ಕಷ್ಟಗಳಿಗೆ ನಾವು ದಾರಿ ಮಾಡಿಕೊಡ್ತೀವಿ. ಅದಕ್ಕೋಸ್ಕರ ಏನೋ ನಮಗೆ ದೋಷಗಳಿದ್ದಾಗ ನಾವು ಬ್ರಾಹ್ಮಣರಿಗೆ ಈ ಎಳ್ಳನ್ನು ಕೈಯಿಂದ ಅಂದರೆ ಕೊಟ್ಟು ಒಂದು ಪೂಜೆಗಳನ್ನು ಮಾಡ್ತೀವಿ, ಆ ಥರ ಮಾಡ್ತೀವಿ. ಅದರಲ್ಲಿ ನಮಗೆ ತಪ್ಪಾಗೋದಿಲ್ಲ ಹಾಗೂ ದೋಷಗಳು ಕೂಡ ಬರೋದಿಲ್ಲ. ಆದರೆ ಬೇರೆ ರೀತಿಯಲ್ಲೆಲ್ಲ ನೀವು ಕೈಯಿಂದ ಕೊಡೋದಕ್ಕೆ ಹೋಗಬೇಡಿ. ಈ ಸಣ್ಣ ಪರಿಹಾರಗಳು ನಮಗೆ ಗೊತ್ತೋ ಗೊತ್ತಿಲ್ಲದೋ ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡೋಕ್ಕೆ ಹೋಗೋದಿಲ್ಲ. ಈ ಥರ ನಾವು ಮಾಡಿಕೊಂಡ್ರೆ ಲಕ್ಷ್ಮೀದೇವಿ ನಮ್ಮಿಂದ ದೂರ ಹೋಗ್ತಾಳೆ. ಅದಕ್ಕೋಸ್ಕರ ಇದು ಇಷ್ಟು ದಿನ ನಿಮಗೆ ಗೊತ್ತಿಲ್ಲ ಅಂದರೆ ಒಂದು ಸಾರಿ ನೀವು ಇದನ್ನು ಫಾಲೋ ಮಾಡಿ. ಶುಕ್ರವಾರ ನೀವು ಎಷ್ಟೊತ್ತಿಗಾದ್ರೂ ಇದನ್ನು ನೋಡಿದರೂ ಕೂಡ ಒಂದು ನಿಮ್ಮ ಮನೆಯಲ್ಲಿ ಧನಿಯಾ ಇದ್ದರೆ ಒಂದು ಚಿಕ್ಕ ಬಟ್ಲಲ್ಲೇ ಒಂದಿಷ್ಟೇ ಇಷ್ಟು, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ, ಒಂದು ಸ್ಪೂನ್ ಆದ್ರೂ ಸಾಕಾಗುತ್ತೆ. ಅಥವಾ ಒಂದು ನಿಮ್ಮ ಮನೆ ಇಂಡಿವಿಜುವಲ್ ಆಗಿ ಸಿಂಗಲ್ಲಾಗಿ ಸಪ್ರೇಟಾಗಿ ಇದೆ ಅಂತ ಅನ್ನೋದಾದರೆ ನೀವು ಅದನ್ನು ಈ ಕೊತ್ತಂಬರಿ ಬೀಜವನ್ನು ಮನೆಯ ಹೊರಗೂ ಕೂಡ ಹಾಕೋದಕ್ಕೆ ಸ್ವಲ್ಪ ಜಾಸ್ತಿನೇ ತಗೊಳ್ಬಹುದು. ಇಲ್ಲ ಒಂದು ಮನೆಯಿಂದ ಒಂದು ಜಾಯಿಂಟ್ ಆಗಿದೆ, ನಾವು ಬರೀ ನಮ್ಮ ಎಂಟ್ರೆನ್ಸಲ್ಲಿ ಮಾತ್ರ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಹೇಳುವಂಥವರು ಸಾಕಷ್ಟು ಜನ ಈಗ ಬಾಡಿಗೆ ಮನೆಗಳಲ್ಲೆಲ್ಲ ಇರ್ತೀರ, ಅವರೆಲ್ಲ ಕೂಡ ಇದನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ನೀವು ನಿಮ್ಮದೇ ಸಪ್ರೇಟ್ ಮನೆ ಇದ್ದರೆ ಆರಾಮಾಗಿ ಒಂದು ಇಡೀ ನೀವು ಧನಿಯಾವನ್ನು ಬೌಲಲ್ಲಿ ಹಾಕ್ಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ರೂಮಲ್ಲಾಗಲಿ ಈಶಾನ್ಯ ಮೂಲೆಯಲ್ಲಿ ಇಟ್ಬಿಡಿ. ಅದನ್ನು ಸಪ್ರೇಟಾಗಿ ಏನು ಮಾಡದೆ ಇಟ್ಬಿಟ್ಟು ಆಮೇಲೆ ನೀವೇನು ಮಾಡಬೇಕು ಅಂದರೆ, ಸಂಜೆ ಹಸುಗಳು ಮನೆಗೆ ಬರುವಂಥ ಸಮಯ, ಗೋಧೂಳಿ ಸಮಯ ಅಂತ ಹೇಳ್ತೀವಿ. 5:30ರಿಂದ 6 ಗಂಟೆ 6:30ಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದ್ರ ಒಳಗಡೆ ಒಂದು ಸ್ವಲ್ಪ ಕುಂಕುಮವನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ, ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಯಥಾವತ್ತಾಗಿ ಶುಕ್ರವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ, ಹಾಗೂ ಸಂಧ್ಯಾಕಾಲದಲ್ಲೂ ಕೂಡ, ಅಂದರೆ ಎರಡು ಸಮಯಗಳು ಕೂಡ ದೀಪಾರಾಧನೆ ಮಾಡ್ತೀವಿ.
ಪ್ರತಿ ಹೆಣ್ಣು ಮಗಳಿಗೂ ಗೊತ್ತಿರುವಂಥದ್ದೇ. ಆ ದಿನ ತುಪ್ಪದ ದೀಪಾರಾಧನೆ ಮಾಡೋದು ಕೂಡ ನಿಮ್ಮ ಏನೇ ಒಂದು ಬಹಳ ವರ್ಷಗಳ ಕೋರಿಕೆಗಳಿದ್ರೂ ಕೂಡ ನೆರವೇರುತ್ತೆ. ಅದಕ್ಕೋಸ್ಕರ ಏನೇ ಮಾಡಲಿ ಬಿಡಲಿ ಸ್ನೇಹಿತರೆ, ಹೊಸ್ತಿಲ ಬಳಿ ಮಾತ್ರ ಈ ರೀತಿಯ ಒಂದು ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಮಾತ್ರ ನಮ್ಮ ಮನೆಗೆ ಆ ತಾಯಿ ಲಕ್ಷ್ಮೀದೇವಿ ಬಂದು ನೆಲೆಸ್ತಾಳೆ. ನೀವು ಕೈಯಲ್ಲಿ ಇಟ್ಕೊಂಡಿದ್ದೆ ನೋಡಿ, ಈ ಥರ ಎರಡು ನಾವು ದೃಷ್ಟಿ ತೆಗಿತೀವಿ ನೋಡಿ ಮನೆಯ ಮುಂದೆ ನಿಂತ್ಕೊಂಡು, ಆ ಥರ ನೀವು ನಿಮ್ಮ ಹೊಸ್ತಿಲ ಬಳಿ ತೆಗೆದು ಬಿಟ್ಟಿದ್ದೆ ಮೂರು ಮೂರು ಸರಿ ತೆಗೆದುಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ಸಿಂಗಲ್ಲಾಗಿ ನಿಮ್ಮದು ಇಂಡಿವಿಜುವಲ್ ಆಗಿ ಮನೆ ಇದೆ ಅಂತ ಹೇಳೋದಾದರೆ ನಿಮ್ಮ ಮನೆಯ ಸುತ್ತ ಕೂಡ ಇದನ್ನು ಹಾಕಿದ್ರೆ ಮಾತ್ರ ತುಂಬ ಲಕ್ ಅಂತ ಹೇಳಬಹುದು. ಏನೇ ದುಷ್ಟಶಕ್ತಿಗಳ ಒಂದು ಈ ಕಷ್ಟಗಳಿದ್ದರೂ ಕೂಡ, ದುಷ್ಟಶಕ್ತಿ ಅಂದರೆ ನಮಗೆ ಬೇರೆ ಥರ ಎಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಕಷ್ಟಗಳು, ಆ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಧನಿಯಾಗೆ ಇದೆ. ಧನಿಯಾ ಅಂದರೆ ಲಕ್ಷ್ಮೀದೇವಿ ಸ್ನೇಹಿತರೆ. ಲಕ್ಷ್ಮೀದೇವಿ ಎಲ್ಲಿರ್ತಾಳೋ ಅಲ್ಲಿ ಜ್ಯೇಷ್ಠಾದೇವಿಗೆ ದಾರಿ ಅಂತೂ ಇರೋದಿಲ್ಲ, ಜಾಗ ಅಂತೂ ಇರೋದೇ ಇಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಶುಕ್ರವಾರ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಇದು ತುಂಬ ಗುಟ್ಟಾಗಿ ಮಾಡ್ಕೊಳ್ತಾರೆ, ಎಲ್ಲರೂ ಕೂಡ ಅಷ್ಟೇ ಸ್ನೇಹಿತರೆ. ಆದರೆ ಕೆಲವೊಂದು ನಾವು ಇನ್ನೊಬ್ರಿಗೂ ತಿಳಿಸಿದಾಗ ತುಂಬ ಒಳ್ಳೆಯದಾಗುತ್ತೆ, ಮಾಡಿಕೊಂಡ್ರೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಸಮಯ ತಿಳಿಸಿದ್ದೀನಿ, ಆ ಸಮಯಕ್ಕೆ ಅಂದರೆ 5:30ರಿಂದ 6 ಗಂಟೆ 6:30ಯ ಒಳಗೆ ಈ ಪರಿಹಾರವನ್ನು ಮಾಡಿಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಈ ಒಂದು ಕುಂಕುಮ ಹಾಗೂ ಧನಿಯಾ ಅನ್ನೋದು ಬಹಳ ಶ್ರೇಯಸ್ಕರವಾದಂಥ ವಸ್ತುಗಳು. ಇದನ್ನಿಟ್ಟು ಮಾಡಿದಾಗ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.